ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರು ಪಕ್ಷಗಳಲ್ಲಿಯೂ ಆಕಾಂಕ್ಷಿ ಅಭ್ಯರ್ಥಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದ್ದು, ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮಾಜಿ ಸಂಸದರಾಗಿದ್ದ ಕೆಎಚ್ ಮುನಿಯಪ್ಪ ದೇವನಹಳ್ಳಿ ವಿಧಾನಸಭಾ ಶಾಸಕರಾಗಿ ಸಚಿವರಾಗಿರುವ ಕಾರಣ ಕಾಂಗ್ರೆಸ್ ಪಕ್ಷದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಅದೇ ರೀತಿಯಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಅಥವಾ ಮೈತ್ರಿ ಅಭ್ಯರ್ಥಿಗಳ ಕುರಿತು ಜನರ ನಾಡಿ ಮಿಡಿತ ತಿಳಿಯಲು Dhriti News ಸುದ್ದಿ ವಾಹಿನಿ ಮುಂದಾಗಿದ್ದು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೋ ಅನ್ನೋದರ ಕುರಿತು ಶಿಡ್ಲಘಟ್ಟ, ಚಿಂತಾಮಣಿ ಹಾಗೂ ಶ್ರೀನಿವಾಸಪುರ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರು ಎಸ್ ಮುನಿಸ್ವಾಮಿ ನಮ್ಮ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲ್ತಾರೆಂದ್ರೆ ಇನ್ನು ಕೆಲವರು ಕಾಂಗ್ರೆಸ್ ಹೊಸ ಅಭ್ಯರ್ಥಿಗೆ ಮಣೆ ಹಾಕಿದ್ದಾರೆ, ಅವರು ಗೆಲ್ತಾರೆ ಅಂತ ಹೇಳ್ತಿದ್ದಾರೆ. ಆಹಾರ ಇಲಾಖೆ ಸಚಿವರಾಗಿರುವ ಕೆಎಚ್ ಮುನಿಯಪ್ಪನವರು ಟಿಕೆಟ್ಗಾಗಿ ಲಾಬಿ ನಡೆಸುತ್ತಿದ್ದಾರೆ ಅನ್ನೋದರ ಕುರಿತು ಮಾತನಾಡಿದ ಸಾರ್ವಜನಿಕರು, ಕೆಲವರು ವಯಸ್ಸಾಗಿದೆ ಅಂದ್ರೆ ಜೊತೆಗೆ ಕೇಂದ್ರದಲ್ಲಿ ಎರಡು ಬಾರಿ ಸಚಿವರಾಗಿದ್ದಂಥವರು ಈಗ ಹಾಲಿ ಶಾಸಕರಾಗಿ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇದ್ದು ಹೊಸಬರಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕು. ಅದರಲ್ಲಿಯೂ ಮುದ್ದು ಗಂಗಾಧರ್ ಅವರು ಕಾಂಗ್ರೆಸ್ ಆಕಾಂಕ್ಷಿ ಅಭ್ಯರ್ಥಿಯಾಗಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಕೈಗೊಂಡಿದ್ದು, ವೃತ್ತಿಯಲ್ಲಿ ವೈದ್ಯರಾಗಿ ಕೆಲಸ ನಿರ್ವಹಿಸ್ತಾ ಇದ್ದು ಹೊಸ ಅಭ್ಯರ್ಥಿಯಾಗಿರುವ ಕಾರಣ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಭರವಸೆ ಇದೆ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಮೂರು ವಿಧಾನಸಭಾ ಕ್ಷೇತ್ರಗಳ ಸಮೀಕ್ಷೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ನಡುವೆ ನೇರ ಪೈಪೋಟಿ ನಡೆಯುತ್ತಿರುವ ಬಗ್ಗೆ ಜನರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಣ್ಣ ಅಂತ.
ಯಾವ ಲೋಕಸಭಾ ಕ್ಷೇತ್ರ ಸರ್?
ನಮ್ಮದು ಕೋಲಾರ ಲೋಕಸಭಾ ಕ್ಷೇತ್ರ.
ಚುನಾವಣೆ ದಿನಗಳ ಹತ್ತಿರವಾಗ್ತಿದೆ. ಚುನಾವಣಾ ಕಾವು ಯಾವ ರೀತಿಯಾಗಿದೆ ಸರ್ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ?
ಇಲ್ಲಿ ತುಂಬಾ ಜೋರಾಗಿದೆ ಚುನಾವಣೆ ಕಾವು. ಈಗ ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಾಗಿ ಚುನಾವಣೆ ಎದುರಿಸ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗಾಗಿ ಕೋಲಾರದಲ್ಲಿ J D S Congress fight ಇತ್ತು. ಈಗ B J P J D S alliance ಆಗಿರೋದ್ರಿಂದ ನೋಡ್ಬೇಕು ಹೇಗಿರುತ್ತೆ ಅಂತ. ಬಟ್ ಚುನಾವಣೆ ಮಾತ್ರ ತುಂಬಾ ಜೋರಾಗಿದೆ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷದ ಅಭ್ಯರ್ಥಿ ಗೆಲ್ಲಬಹುದು ಸರ್?
ನನಗ ನನ್ನ ಪ್ರಕಾರ ಕಾಂಗ್ರೆಸ್ ಅಭ್ಯರ್ಥಿ. ಈಗ ಕಾಂಗ್ರೆಸ್ ಇಂದ ಯಾರಾಗ್ತಾರೋ ಅವ್ರು ಗೆಲ್ತಾರೆ ಅಂತ ನನ್ನ ಅಭಿಪ್ರಾಯ.
ಕಾಂಗ್ರೆಸ್ ಇಂದ ಇಬ್ಬರು ಅಭ್ಯರ್ಥಿಗಳು ಲಾಬಿ ನಡೆಸಿದ್ದಾರೆ ಸರ್, ಗೊತ್ತಿರುವಂತಹ ವಿಚಾರ ನಿಮಗೂ ಗೊತ್ತಿರುತ್ತೆ. ಹಾಲಿ ಸಚಿವರು ಹಾಗೂ ಹೊಸ ಅಭ್ಯರ್ಥಿ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹಾಲಿ ಸಚಿವರಿಗಿಂತನೂ ಹೊಸ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರೆ ಒಳ್ಳೇದು ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಈಗ ಆಲ್ರೆಡಿ ಅವರು ಒಂಬತ್ತು ಬಾರಿ ಎಂ ಪಿ ಆಗಿದ್ರು, ಕಳೆದ ಬಾರಿ ಸೋತ್ರು. ಈ ಬಾರಿ ಸಚಿವರಾಗಿದ್ದಾರೆ, ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಹೊಸದಾಗಿ ಬರುವಂತ ಮುದ್ದುಗಂಗಪ್ಪ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದು, ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಯಾಕೆ ಅವರಿಗೆ ಅಂತ ತಮ್ಮ ಅಭಿಪ್ರಾಯ ಸರ್?
ಅಲ್ಲ ಸರ್, ನಾವು ಒಬ್ಬರನ್ನೇ ನೋಡ್ತಾ ಹೋಗೋದಕ್ಕಿಂತನೂ ಹೊಸಬ್ರಿಗೆ ಅವಕಾಶ ಕೊಟ್ಟಷ್ಟು ಅವ್ರ ಡೆವಲಪ್ಮೆಂಟ್, ಅವರ ಒಬ್ಬೊಬ್ಬರ ಆಲೋಚನೆ ಒಂದೊಂದ್ ತರ ಇರುತ್ತೆ. ಹಾಗಾಗಿ ಡೆವಲಪ್ಮೆಂಟ್ ಬಗ್ಗೆ ಯಾರು ಹೆಚ್ಚು ಆಸಕ್ತಿ ಹೊಂದಿದ್ದಾರೋ ಅದ ಜ- ತಾ- ಕೋಲಾರ ಜಿಲ್ಲೆಯನ್ನ ಆ, ಅಭಿವೃದ್ಧಿ ಪಥದತ್ತ ಕರೆದುಕೊಂಡು ಹೋಗ್ಬೇಕು ಅಂತ ವ್ಯಕ್ತಿ ಬೇಕಾಗುತ್ತೆ. ಹಾಗಾಗಿ ಮುದ್ದುಗಂಗಪ್ಪ ಅವ್ರಿಗೆ ಒಂದು ಚಾನ್ಸ್ ಕೊಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ.
ಲೋಕಸಭೆ ಚುನಾವಣೆ ಹತ್ರ ಬರ್ತೀವಿ ಸರ್, ಚುನಾವಣಾ ಕಾವು ಹೇಗಿದೆ?
ಸರ್, ಈ ಸಾರಿ ಜೋರಾಗಿ ಕಾಂಗ್ರೆಸ್ಸೇ ಕೇಳಿ ಬರ್ತಾ ಇದೆ ಸರ್. ಅಭ್ಯರ್ಥಿ, ಈ ಹೊಸ ಅಭ್ಯರ್ಥಿಗಳು ನೇಮಕ ಮಾಡಿದ್ರೆ ಅವರೇ ವಿನ್ ಆಗ್ತಾರೆ ಸರ್.
ಸರ್, ಈಗ ಹಾಲಿ ಹಾಲಿ ಸಂಸದರಿದ್ದಾರೆ.
ಅವರು ಮೋದಿ ಪರವಾಗಿ ಗ್ಯಾರಂಟಿ ಇದು ಮಾಡಿರೋದು, ಅವರು ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ, ಮಾಡಿದ್ದಾರೆ ಅವರು. ಆದರೂ
ಅಂದ್ರೆ ಈಗ ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸರ್?
ನಮ್ಮ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸೇ ಜೋರಿದೆ ಸರ್. ಇವಾಗ ನಮ್ಮ ಅಣ್ಣವರು ಯಾರವರು ಬೈರಸಂದ್ರ, ಆ ಅಣ್ಣ ಹೆಸರಣ್ಣ ಮತ್ತು ಹಾಂ ಅವ್ರನ್ನ ಆಗಿದ್ರೆ ಆಯ್ಕೆ ಮಾಡ್ತೀವಿ ಸರ್.
ಅಲ್ಲ, ಈಗ ಕೆ ಎಚ್ ಮುನಿಯಪ್ಪನವರು ಟಿಕೆಟ್ ಬೇಕು ಅಂತ ಕೇಳ್ತಿದ್ದಾರೆ, ಮಾಜಿ ಸಂಸದರು ಬೇರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹ್ಞೂ ಸರ್, ಅವರು ಏಳು ಎಂಟು ಸಾರಿ ಆಗಿದ್ರು, ಮ ಅವ್ರು ಬೇಡ ಬೇಡ ಅಂತಾನೆ ಮೊನ್ನೆ ಇದು ಮಾಡಿದ್ದಿದ್ದು.
ಅವ್ರು ಗೆದ್ದಿದ್ದು ಸ್ವಾಮಿ ಏನು ಮಾಡಿಲ್ಲ ಸರ್ ಈ ಕಡೆ.
ಹಾಂ, ಮುನ್ಸ್ವಾಮಿ ಇವ್ರನ್ನ ಮಾಡಿದ್ರು. ಏ- ಇಲ್ಲ, ಮೋದಿ ಪರವಾಗಿ ಬಂದಿರೋ ಇವು ಈಗ ಮಾಡಿದ್ದಾರೆ ಸರ್, ಅವ್ರಿಗೆ ಇಲ್ಲ ಅಂತ ಹೇಳಕ್ ಆಗಲ್ಲ, ಮಾಡಿದ್ದಾರೆ. ಆದ್ರೂ ನಮ್ಮ ಈಗ ಹೊಸಬ್ರು ಅಭ್ಯರ್ಥಿ ಕಳ್ಸ್ಕೊಟ್ರೆ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸೈಯದ್ ಸನಾವುಲ್ಲಾ ಅಂತ.
ಯಾವ ಕ್ಷೇತ್ರ ಸರ್ ನಿಮ್ದು?
ನಮ್ದು ಶಿಡ್ಲಘಟ್ಟ ಟೌನು.
ಇದು ಕೋಲಾರ ಲೋಕಸಭಾ ಕ್ಷೇತ್ರ.
ಹೌದು, ಕೋಲಾರ.
ಹೇಗಿದೆ ಸರ್ ಚುನಾವಣೆ ದಿನಗಳ ಹತ್ರ ಆಗ್ತಾ ಇದೆ ಲೋಕಸಭೆ?
ಸರ್, ಲೋಕಸಭಾದೆಲ್ಲ ಕಾಂಗ್ರೆಸ್ ಐತೆ ಇಲ್ಲಿ ನಮ್ ಕಡೆ ಎಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು, ಡಿ ಕೆ ಅವರು ಈ ಐದ್ ಗ್ಯಾರಂಟಿ ಮಾಡಿದಾರಲ್ಲ, ಜನಗಳಲ್ಲಿ ಅದು ಒಂದು ಇದು ಐತೆ, ಉತ್ಸಾಹ ಐತೆ. ಈ ಸಾರಿ ಪೂರ್ತಿ ಕಂಪ್ಲೀಟು ಕಾಂಗ್ರೆಸ್ಗೆ ಮಾಡ್ಬೇಕು ಅಂತ ಇದೀವಿ.
ಕಾಂಗ್ರೆಸ್ ಅಂದ್ರೆ ಅಭ್ಯರ್ಥಿ ಈಗ ಕೆ ಎಚ್ ಮುನಿಯಪ್ಪನವರು ಆಕಾಂಕ್ಷಿಗಳಿದ್ದಾರೆ. ನಿಮ್ಮದೇ ಕ್ಷೇತ್ರದ ಒಬ್ರು ಹೊಸ ಅಭ್ಯರ್ಥಿ ಮುದ್ದು ಗಂಗಾಧರ್.
ಕೆ ಓ, ಇಬ್ರು ಇದಾರ ರೈಸ್ ನಲ್ಲಿ. ಮೊನ್ನೆ ಅವರು ಬಂದಿದ್ರು, ಮಧು ಗಂಗಾಧರ್ ಅವರು ಬಂದಿದ್ರು. ನೋಡಪ್ಪ, ಟಿಕೆಟ್ ಕೊಟ್ರೆ ನಾವೆಲ್ಲ ಮಾಡ್ತೀವಿ, ನಮ್ದೇನೆಲ್ಲ ಹೈಕಮಾಂಡ್ ಏನ್ ಮಾಡ್ತಾರ ಅದು ಅದ್ರ ಬಗ್ಗೆ ಐತೆ. ನಮ್ಗೇನು ಪಾರ್ಟಿ ಮುಖ್ಯ ಇಂಪಾರ್ಟೆಂಟು, ಪಾರ್ಟಿ ಮುಖ್ಯ ಇಂಪಾರ್ಟೆಂಟು. ಯಾರಿಗ ನಾವು ಕೊಳ್ಳಿ, ನಾವು ಕೆಲಸ ಮಾಡಕ್ ರೆಡಿ ಆಗಿದ್ದೀವಿ.
ಈಗ ಕೆ ಎಚ್ ಮುನಿಯಪ್ಪನವರು ಈಗಾಗಲೇ ಶಾಸಕರಾಗಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿ ಸಹ ಕೆಲಸ ಮಾಡ್ತಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಹೌದೌದು. ನಮ್ದೇನಿಲ್ಲ ಸರ್, ಈಗ ಆರಾಮಾಗಿ ಅವ್ರು ಅಲ್ಲೇ ಇದ್ರೆ ಒಳ್ಳೇದು ದೇವನಹಳ್ಳಿನಲ್ಲಿ. ಇವರು ಒಂದ್ ಚಾನ್ಸ್ ಕೊಟ್ರೂ ಒಳ್ಳೇದೇ. ಅವರು ಬಂದು ಕೇಳ್ತಾ ಇದಾರೆ ನಮ್ಗೆ, ನಮ್ಗೆ ಒಂದ್ ಚಾನ್ಸ್ ಕೊಡಿ ಈ ತರ ನಾ- ನಾನು ಆಕಾಂಕ್ಷೆ ಅಂತ ಹೇಳಿ ಹೇಳಿದ್ದಾರೆ. ನೋಡೋಣ, ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ನಾವು ಎಲ್ಲ ಕೆಲಸ ಮಾ
ಮುದ್ದು ಗಂಗಾಧರ್ ಜನಸಂಪರ್ಕ ಹೇಗಿದೆ ಸರ್?
ಸರ್, ಈ ನಡುವೆ ಅವರು ಬರ್ತಾ ಇದ್ದಾರೆ. ಮೊನ್ನೆ ವ- ಭೇಟಿ ಮಾಡಿದ್ವಿ ನಮ್ಗೆ. ನಾವೆಲ್ಲ ಹೇಳಿದ್ವಿ ಸರ್, ಟಿಕೆಟ್ ತಗೊಂಡ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೆಲಸ ಮಾಡ್ತೀವಿ ಅಂತ.
ಕೆ ಎಚ್ ಓಡಾಡ್ತಾರೆ
ಇನ್ನ ಇಲ್ಲ, ಅವರು ಇನ್ನ ಬಂದಿಲ್ಲ. ಆ ಏನೋ ಹೇಳ್ತಾ ಇದಾರೆ ಅವ್ರಿಬ್ರು ಇದ್ದಾರೆ ಅಂತ. ಅವಾಗ ಅವ್ರು ಟಿಕೆಟ್ ತಗೊಂಡ್ ಬಂದ್ರೆ ನಾವು ಮಾಡಕ್ಕೆ ರೆಡಿ ಆಗಿದ್ದೀವಿ. ಇವ್ರು ತಗೊಂಡ್ ಬರ್ರಿ, ಅವ್ರು ತಗೊಂಡ್ ಬರ್ರಿ, ಕಾಂಗ್ರೆಸ್ ಪಾರ್ಟಿ. ಏನ್ ಸರ್, ಈಗ ಮುದು ಬಂಗಾರ ಪಾಪ ಅವರು ಚಿಕ್ಕ ವಯಸ್ಸು ಚೆನ್ನಾಗಿದ್ದಾರೆ, ಕೊಟ್ರೆ ಒಳ್ಳೇದೇ ನಮ್ದು ಅಭಿಪ್ರಾಯ. ಏನ್ ಸರ್, ಯಾಕಂದ್ರೆ ಆ ತರ ಐತೆ ಇಲ್ಲಿ ಫುಲ್ ಕಾಂಗ್ರೆಸ್ ಹೋಪ್ ಐತೆ ಈ ಸಾರಿ.
ಹೆಸರು ಏನಣ್ಣ ಕೆಲಸ?
ಚಂದ್ರಶೇಖರ್. ಹೋಟೆಲ್ ಕೆಲಸ, ಹೋಟೆಲ್ ಮಾಡ್ತೀವಿ.
ಚುನಾವಣೆ ಹತ್ರ ಬರ್ತಿದೆ,
ಚುನಾವಣೆ ಹತ್ರ ಬರ್ತಾ ಇದೆ ಈಗ.
ಹೇಗಿದೆ ಸರ್?
ಇಲ್ಲೆಲ್ಲ ಇಡೀ ಇದರಲ್ಲೇ ಭಾರತ ಇದು ಮೋದಿ ಅವ್ರದ್ದೇ. ಈಗ ಒಂದು ಕಾಂಗ್ರೆಸ್ ಇದಾಗ್ಬೇಕು ಅಂತ ಹೇಳಿದ್ರು. ಕಾಂಗ್ರೆಸ್ ನಿಲ್ಲೋದೇ ಐವತ್ತು ಸೀಟ್ಗೆ ಇಡೀ ದೇಶದಲ್ಲಿ. ಹೆಂಗ್ ಕಾಂಗ್ರೆಸ್ ಆಗುತ್ತೆ? ಚೀಫ್ ಮಿನಿ ಇದು ಪ್ರಧಾನಮಂತ್ರಿ ಆಗಲ್ಲ. ಯಾರಿದ್ರು ಬೇರೆಯವ್ರಿಗೆ ಆಗೋದೇ ಇಲ್ಲ, ಆಗೋದೇ ಮೋದಿ ಅವರು. ಅದಕ್ಕೋಸ್ಕರ ಮೋದಿ ಅವರಿಗೆ ಓಟ್ ಹಾಕ್ಬೇಕು. ಮೈತ್ರಿ ಆಗ್ಲಿ ಅಥವಾ ಬಿಜೆಪಿ ಇರ್ಲಿ, ಯಾವ್ದನ್ನೇ ಆಗ್ಲಿ ಬಿಜೆಪಿಗೆ ಓಟ್ ಹಾಕಿ. ಮೋದಿ ಅವರು
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಅಂತ ನಿಮ್ಮ ಅಭಿಪ್ರಾಯ ಸರ್?
ನಮ್ ಮೈತ್ರಿ ಯಾವ್ದಾಗುತ್ತೋ ಅದನ್ನೇ
ಏನು
ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿಗೆ ಕೊಡ್ತಾರೆ. ಅದು ಇಲ್ಲಾಂದ್ರೆ ಜೆ ಡಿ ಎಸ್ ಕೊಟ್ಟರೆ ಅದಾಗ್ಬೋದು, ಅದು ಗೆಲ್ಲುತ್ತೆ.
ಈಗ ಹಾಲಿ ಸಂಸದರು ಏನಾದ್ರು ಕೆಲಸ ಮಾಡಿದ್ದಾರೆ ಸರ್?
ಕೆಲಸ ಮಾಡ್ಯಾರ ಎಲ್ಲಾ ಸಂಸದರು ಎಲ್ಲಾರ್ಗು ಕೆಲಸ ಮಾಡಕ್ ಆಗಲ್ಲ, ಎಲ್ಲಾರನ್ನೂ ಮೆಚ್ಚಕ್ಕೂ ಆಗೋದಿಲ್ಲ. ಹಾಗಾಗಿ ಪಾರ್ಟಿಯಲ್ಲಿ ಅವ್ರು ಕೊಟ್ರೆ ಅವರೇ ಇರ್ತಾರೆ ಅಥವಾ ಬೇರೆಯವ್ರು ಕೊಡ್ತಾರೆ.
ಈಗ ನಿಮ್ಮದೇ ಕ್ಷೇತ್ರದವರು ಒಬ್ರು ಕಾಂಗ್ರೆಸ್ ಅಭ್ಯರ್ಥಿ, ಆಕಾಂಕ್ಷಿ ಅಭ್ಯರ್ಥಿಯಾಗಿ ಓಡಾಡ್ತಾ ಇದ್ದಾರೆ ಸರ್.
ಬಿಜೆಪಿ ಒಂದು ಆಕಾಂಕ್ಷೆ ಓಡಾಡ್ತಾ ಇದ್ದಾರೆ.
ಅವ್ರ ಬಗ್ಗೆ ಅಭಿಪ್ರಾಯ ಸರ್ ನಿಮ್ದು?
ಯಾರ್ದು?
ಈಗ ಮುದ್ದು ಗಂಗಾಧರಣ್ಣವರು ನಿಮ್ಮದೇ ಕ್ಷೇತ್ರದವರು,
ನಮ್ಮ ಕಾಂಗ್ರೆಸ್ ಬಗ್ಗೆ ಕೇಳಲೇಬೇಡಿ, ಏನಿಲ್ಲ ಅಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಇಲ್ಲ.
ಜೆ ಡಿ ಎಸ್ ಅವರು ಸರ್?
ಜೆ ಡಿ ಎಸ್ ಓಡಾಡ್ತಾ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಒಂದು ಮೂರ್ನಾಲ್ಕು ತಾಲೂಕಲ್ಲಿ ಇದ್ದಾರೆ. ಆ ಮೈತ್ರಿ ಆದ್ರೆ ಇಬ್ಬರಲ್ಲಿ ಒಬ್ರು ನಾವೇ ಗೆಲ್ತೀವಿ.
Thank you sir.
Ramappa ಅಂತ, ಚಿಂತಾಮಣಿ ತಾಲೂಕೆ, ಇದೇ ತಾಲೂಕೆ, ದೊಡ್ಡಬೊಮ್ಮನಹಳ್ಳಿ.
ಯಾವ ತಾಲೂಕು ಸರ್? ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಹತ್ರ ಆಗಿದೆ. ಚುನಾವಣೆ ಯಾವ ರೀತಿ ನಡೀತಿದೆ?
ಸರ್, ನಾವೆಲ್ಲ ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕಂತಿದ್ದೀವಿ.
ಯಾಕೆ ಸರ್ ಕಾಂಗ್ರೆಸ್?
ನಮ್ಗೆ ಯಾಕಂದ್ರೆ ಕಾಂಗ್ರೆಸ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ಸ್ತ್ರೀಶಕ್ತಿದು ಕೊಡ್ತಾ ಇದ್ದಾರೆ, ಇನ್ನು ರೈತರಿಗೆ ಏನೋ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಈಗ ಬಿಜೆಪಿ ಹಾಲಿ ಸಂಸದರು ಬಿಜೆಪಿ ಎಸ್ ಮುನಿಸ್ವಾಮಿ ಅವರಿದ್ದಾರೆ. ಮುನಿಸ್ವಾಮಿ ಅವರು ಏನು ಕೆಲಸ ಯಾವ ರೀತಿ ಮಾಡಿದ್ದಾರೆ?
ಮುನಿಸ್ವಾಮಿ ಐದು ರೋಡ್ಗಳು ಮಾಡಿದ್ದಾರೆ ಅಂತ ಏನು ಬೆನಿಫಿಟ್ ಏನಿಲ್ಲ ಅವರು.
ಈಗ ಕಾಂಗ್ರೆಸ್ ಪಕ್ಷದಿಂದ ಇಬ್ಬರು ಆಕಾಂಕ್ಷಿಗಳು ರೇಸಲ್ಲಿದ್ದಾರೆ ಸರ್. ಹಾಲಿ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪನವರು ಮತ್ತೆ ಇನ್ನೊಬ್ಬರು ಹೊಸ ಅಭ್ಯರ್ಥಿ ಮುದ್ದು ಗಂಗಾಧರ್ ಅವರು. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಮುದ್ದು ಆದ್ರೂ ಕೊಟ್ರೆ ಒಳ್ಳೇದು, ಹೊಸ ಮುಖ ಬಂದ್ರೆ ಒಳ್ಳೆ ಇದಿರ್ತದೆ.
ಯಾಕೆ ಸರ್ ಹೊಸ ಮುಖ ಬೇಕು ಅಂತ ಅನಿಸ್ತದೆ?
ಎಲ್ಲ ಹಳಬರಿದ್ರೆ ಕೆ ಎಚ್ ಮುನಿಯಪ್ಪನ ಏಳು ಸಾವಿರ ಗೆದ್ದಿದ್ದಾರೆ, ಅದರಿಂದ ಹೊಸ ಮುಖ ಬಂದ್ರೆ ಚೆನ್ನಾಗಿರ್ತದೆ ಅಂತ ಒಂದು ಜನ ಆಕರ್ಷಣೆ ಇರ್ತದೆ.
ನಮ್ಮ ಹೆಸರು ಕೃಷ್ಣಪ್ಪ ಅಂತ,
ಯಾವ ಕ್ಷೇತ್ರ ಸರ್?
ನಮ್ದು ಕೋಲಾರ ಕ್ಷೇತ್ರ ಎಂ ಪಿ.
ಚುನಾವಣೆ ಇಲ್ಲಿ ಹತ್ತಿರವಾಗ್ತಿದೆ, ಯಾವ ರೀತಿ ಇದೆ ಸರ್ ಚುನಾವಣೆ?
ಏನು ಬಿಜೆಪಿ ಗಾಳಿ ಇದೆ.
ಯಾಕೆ ಬಿಜೆಪಿ ಗಾಳಿ ಇದೆ?
ಆ, ಮೋದಿ ಒಳ್ಳೆ ಕೆಲಸ ಮಾಡಿದ್ದಾರೆ. ದೇಶದಲ್ಲಿ ಮಿಲಿಟರಿ, ಬೇರೆ ಬೇರೆ ವಿದೇಶಗಳೆಲ್ಲ ಭಾರತ ಅನ್ನೋದು ಒಂದು ಇದು ಜಮ್ಮು ಕಾಶ್ಮೀರ್ ಇಶ್ಯೂ ಮಾಡಿದರು. ಅದು ತೆಗೆದು ಮುನ್ನೂರ ಎಪ್ಪತ್ತು ಇದು ತೆಗೆದರು. ಅದರಿಂದ ಮೊನ್ನೆ ತಾನೇ ರೀಸೆಂಟ್ ಆಗಿ ಅವರು ಆ ಅಲ್ಲಿ ಜನ ದುಡ್ಡು ತಕೊಂಡು ಕಲ್ಲಾಕ್ತಾ ಇದ್ರಂತೆ. ಅದು ಇವಾಗ ತೆಗೆದ ಮೇಲೆ ಹೋದ್ರೆ ಅವರಿಗೆ ಒಂಥರ ಉದ್ಯೋಗ ಸಿಕ್ಕಿದೆಯಂತೆ, ಬದುಕೋಕೆ ಒಂದು ದಾರಿ ಸಿಕ್ಕಿದೆಯಂತೆ. ನಿನ್ನೆ ಮೊನ್ನೆ ಪೇಪರಲ್ಲಿ ನಾನು ಓದಿದೆ. ಆ, ಮತ್ತೆ ಮಿಲಿಟರಿ ಚೆನ್ನಾಗಿದೆ. ಮೊದಲು ಈ ನಲವತ್ತೈವತ್ತು ವರ್ಷದಿಂದ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ನಮ್ಮ ಸೈನಿಕರಿಗೆ ಸವಲತ್ತಿಲ್ಲ.
ಸರ್, ಈಗ ಕೋಲಾರದಲ್ಲಿ ಹಾಲಿ ಸಂಸದರು ಎಸ್ ಮುನಿಸ್ವಾಮಿ ಅವರಿದ್ದಾರೆ. ಅವರ ಕೆಲಸ ಕಾರ್ಯಗಳು ಯಾವ ರೀತಿ ಮಾಡಿದ್ದಾರೆ?
ಮಾಡಿದ್ದಾರೆ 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 ಮಾ- ಮಾಡಿದ್ದಾರೆ ಮಾಡಿದ್ದಾರೆ.
ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ಅಭಿವೃದ್ಧಿ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇಲ್ಲಿ ನಿಮ್ಮ ಚಿಂತಾಮಣಿಯಲ್ಲೂ ಹಾಲಿ ಶಾಸಕರು ಕಾಂಗ್ರೆಸ್ ಅವರಿದ್ದಾರೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ?
ನಮ್ಮ ಶಾಸಕರಿದ್ದಾರೆ, ಮಂತ್ರಿ ಆಗಿದ್ದಾರೆ. ಹತ್ತು ವರ್ಷ ಸೋಳಿದ್ರು, ಮಂತ್ರಿ ಆದ್ರು ಗ್ಯಾರಂಟಿಗಳಿಂದ. ಅವರು ಮೊದಲು ಒಳ್ಳೆ ಕೆಲಸ ಮಾಡಿದ್ದವ್ರೆ ಶಾಸಕರು.
ಅಂದ್ರೆ ಈಗ ಹಾಲಿ ಸಚಿವರಾಗಿರ್ಬೋದು, ಇಲ್ಲಿ ಶಾಸಕರಾಗಿರ್ಬೋದು, ಲೋಕಸಭೆಗೆ ಏನು ಎಫೆಕ್ಟ್ ಆಗಲ್ಲ ಸರ್?
ಏನ್ ಆ ತರ ಆಗಲ್ಲ, ಆಗಲ್ಲ, ಏನಾಗಲ್ಲ.
ಕೋಲಾರದಲ್ಲಿ ಅಂದ್ರೆ ಯಾವ ಅಭ್ಯರ್ಥಿ ಗೆಲ್ಲಬಹುದು?
ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ ಅಂತ.
ಚಂದ್ರಪ್ಪ ಅಂತ.
ಏನು ವರ್ಕು ಸರ್ ನಿಮ್ದು?
ನಾವು ಬಿಸ್ನೆಸ್.
ಸರ್, ಈಗ ಕೋಲಾರ ಲೋಕ ಚುನಾವಣೆ, ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಿದೆ. ಕೋಲಾರ ಯಾವ ಪಕ್ಷ ಗೆಲ್ಬೋದು ಸರ್?
ಕೋಲಾರ ಕಾಂಗ್ರೆಸ್ ಪಕ್ಕ ಗೆಲ್ಲುತ್ತೆ.
ಯಾಕೆ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಸರ್?
ಕಾಂಗ್ರೆಸ್ನವರು ಇವಾಗ ಎಷ್ಟೇ ಸೆಂಟ್ರಲ್ ಗೌರ್ಮೆಂಟ್ ಕಾಂಗ್ರೆಸ್ ಇಲ್ಲ ಅಂದ್ರೂ ಕೋಲಾರಲ್ಲಿ ಮಾತ್ರ ಫಿಕ್ಸ್ ಆಗಿದೆ. ಲಾಸ್ಟ್ ಟೈಮ್ ಏನೋ ಬಿಜೆಪಿ ಅವ್ರಿಗೆ ಕಾಂಗ್ರೆಸ್ ಕಡೆಯಿಂದಾನೇ ಮತ ಹಾಕಿ ಗೆಲ್ಸಿದ್ದಾರೆ. ಅದಕ್ಕೋಸ್ಕರ ಈ ಸತಿ ಕಾಂಗ್ರೆಸ್ನವರೇ ಗೆಲ್ತಾರೆ. ಅದಕ್ಕೆ ಇನ್ನೊಂದು ಏನಂದ್ರೆ K H Muniyappa
B J P J B J P J D S alliance ಆಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಕೋಲಾರಲ್ಲಿ ನಾವೇ ಗೆಲ್ತೀವಿ ಅಂತ ಅವರು ಹೇಳ್ತಿದ್ದಾರೆ.
B J P J D S alliance ಮಾಡಿದ್ರು ಅಷ್ಟೇ, B J P J D S alliance ಮಾಡಿದ್ರು ಅವರು ಕಾಂಗ್ರೆಸ್ ಪಕ್ಷನೇ ಪಕ್ಕ ಬರೋದು ಕೋಲಾರಲ್ಲಿ.
ಸರ್, ಕಾಂಗ್ರೆಸ್ ಅಂತ ಹೇಳ್ತಿದ್ರೆ ಕಾಂಗ್ರೆಸ್ ಅಲ್ಲಿ ಈಗ ಆಕಾಂಕ್ಷಿಗಳ ಸಂಖ್ಯೆನೂ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ಹಾಲಿ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಆ, ಹೊಸ ಅಭ್ಯರ್ಥಿಗಳಾಗಿ ಆಕಾಂಕ್ಷಿಗಳಾಗಿರುವಂತಹ ಮುದ್ದುಗಂಗಾಧರ್ ಅವರಾಗಿರ್ಬೋದು, ಇನ್ನ ಮುನಿಯಪ್ಪನವರಾಗಿರ್ಬೋದು, ತುಂಬಾ ಜನ ಆಕಾಂಕ್ಷಿಗಳಿದ್ದಾರೆ. ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸುಮಾರು ಎಂಟು ಜನ ಆಕಾಂಕ್ಷಿಗಳಿದ್ದಾರೆ ಇಲ್ಲಿ. ಎಲ್ಲರಿಗೂ ಆಕ ಎಲ್ಲರಿಗೂ ಆಸೆ ಇರುತ್ತೆ ನಿಲ್ಬೇಕು, ಯಾಕಂದ್ರೆ ಎಸ್ ಸಿ ರಿಸರ್ವೇಶನ್ ಅಲ್ವಾ. ಇಲ್ಲಿ ಕೋಲಾರಲ್ಲಿ ಜೆ ಡಿ ಎಸ್ ಅವರು B J P J D S ಎರಡು ಒಂದಾಗಿ ಜೆ ಡಿ ಎಸ್ ಅವರೇ ಬೇಕು ಅಂತ ಇದ್ದಾರೆ. ಬಟ್ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತೆ ಇಲ್ಲಿ ಕೋಲಾರಲ್ಲಿ. B J P alliance J D S B J P ಎರಡು ಒಂದಾದ್ರೂ ಜೆ ಡಿ ಎಸ್ ಅವ್ರಿಗೆ ಇಲ್ಲಿ ಸೀಟ್ ಸಿಗುತ್ತೆ. ಬಟ್ ಅವ್ರು ಜೆ ಡಿ ಎಸ್ ಅಲ್ಲಿ ಏನಂದ್ರೆ ಅವರು ಫ್ಯಾಮಿಲಿದು ಜಾಸ್ತಿ ಇದೆ, ಮನೆ ರಾಜಕೀಯ, ಕುಟುಂಬ ರಾಜಕೀಯ. ಅವರು ಇಲ್ಲಿ ಎಸ್ ಸಿ ರಿಸರ್ವೇಶನ್ ಇಲ್ಲ ಅಂದಿದ್ರೆ ಅದ್ರಲ್ಲಿ ಕೂಡ ಎಸ್ ಸಿಗೆ ರಿಸರ್ವೇಶನ್ ಇರೋದಕ್ಕೆ ಇಲ್ಲಿ ಅವ್ರ ಮನೆಯಲ್ಲಿ ಯಾರನ್ನೂ ನಿಲ್ಸ್ತಾ ಇಲ್ಲ. ಎಸ್ ಸಿ ರಿಸರ್ವೇಶನ್ ಏನಾದ್ರು ಇಲ್ಲ ಅಂದಿದ್ರೆ ಅವ್ರ ಮನೆಯಲ್ಲೇ ಯಾರೋ ಒಬ್ರು ಸೊಸೆನೋ ಅಳಿಯನೋ ಯಾರೋ ಒಬ್ರು ತಂದು ಕೂರಿಸ್ತಾ ಇದ್ರು. ಬಟ್ ಇಲ್ಲಿ ಯಾವ್ದು ಇಲ್ಲ. ಬಟ್ ಕಾಂಗ್ರೆಸ್ ಇಲ್ಲಿ ಗೆಲ್ಲೋದು ಈ ಸತಿ ಅಂತೂ. ಬಿಜೆಪಿಗಂತೂ ಅನುಕೂಲ ಇಲ್ವೇ ಇಲ್ಲ.
ಈಗ ಹೊಸ ಅಭ್ಯರ್ಥಿಗಳ ಬಗ್ಗೆ ಹೇಳೋದಾದ್ರೆ ತಾವು ಏನು ಹೇಳ್ತೀರಿ ಸರ್?
ಹೊಸ ಅಭ್ಯರ್ಥಿ ಮುದ್ದು ಗಂಗಾಧರ್ ಅವರು ಹೊಸದಾಗಿ ಇದ್ ಮಾಡ್ತಾ ಇದ್ದಾರೆ. ಅವ್ರೇನೋ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ವರ್ಷಗಳಿಂದ ದುಡಿತಾ ಇದ್ದಾರೆ. ಒಳ್ಳೆ ಎಜುಕೇಟೆಡ್ ಪರ್ಸನ್ ಆತ್ನು. ಎಜುಕೇಟೆಡ್ ಪರ್ಸನ್ ಆಗಿರೋದಕ್ಕೆ ಇಲ್ಲಿ ಮುದ್ದು ಗಂಗಾಧರ್ ಅವರು ಸೀಟ್ ಕೊಟ್ರೆ ಅವರು ಪಕ್ಕ ಗೆಲ್ಲೋದಂತೂ ಗ್ಯಾರಂಟಿ.
ಸರ್, ಯಾವ ರೀತಿ ಇದೆ ಸರ್ ಅವರು ಮುದ್ದು ಗಂಗಾಧರ್ ಅವರು?
ಜನಸಂಪರ್ಕ ಪರವಾಗಿಲ್ಲ, ನ್ಯಾಚುರಲ್ ಪರ್ಸನ್, ಎಲ್ಲರ ಜೊತೆನೂ ಎಲ್ಲರ ಜೊತೆನೂ ಚೆನ್ನಾಗಿರ್ತಾನೆ.
ಕೋಲಾರದ ಜನ ಸರ್.
ಎಲ್ಲರಿಗೂ ಬೇರೆ ಕಡೆ ಇದ್ರೂನು ಅವರು ಚೆನ್ನಾಗಿ ಮುಲ್ಬಾಗ್ಲಲ್ಲಿ ಚೆನ್ನಾಗಿ ಟಚ್ ಅಲ್ಲಿ ಇದ್ದಾರೆ. ಇವಾಗ ಈ ಕಡೆ ಹೊಸದಾಗಿ ಬರ್ತಾ ಇದ್ದಾರೆ. ನಮಗೂ ಆಲ್ರೆಡಿ ಸಂಪರ್ಕದಲ್ಲಿದ್ದಾರೆ. ಪ್ರತಿಯೊಂದು ವಿಚಾರಕ್ಕೂ ನಾವ್ ಏನೇ ಹೇಳಿದ್ರು ಅದಕ್ಕೆ ಯಾವ್ದೋ ಒಂದು ನಮ್ಗೆ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ.
ನಮ್ಮ ಹೆಸರು ರಾಮಾಂಜಿ ಅಂತೇಳಿ.
ಯಾವ ಲೋಕಸಭಾ ಕ್ಷೇತ್ರ? ಯಾವ
ಶ್ರೀನಿವಾಸ ಕೋಲಾರ ಲೋಕಸಭಾ ಕ್ಷೇತ್ರ, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ.
ಏನು ಲೋಕಸಭೆ ಚುನಾವಣೆ ದಿನಗಳ ಹತ್ತಿರವಾಗ್ತಿದೆ, ಚುನಾವಣಾ ಕಾವು ಯಾವ ರೀತಿ ಇದೆ ಸರ್?
ಚುನಾವಣಾ ಕಾವು ಜೋರಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಮೋದಿ ಅಲೆ ಜೋರಾಗಿದೆ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಯಾವ ಪಕ್ಷ ಗೆಲ್ಲಬಹುದು?
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಈ ಬಾರಿ ನೂರಕ್ಕೆ ನೂರು ಭಾಗ ಬಿಜೆಪಿ ಗೆಲ್ತದೆ.
ಬಿಜೆಪಿ ಗೆಲ್ತದೆ ಅಂತಂದ್ರೆ ಅಲಯನ್ಸ್ ಆಗಿ ಜೆಡಿಎಸ್ ಬಿಜೆಪಿ ಮೈತ್ರಿಯಾಗಿ ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿಬರ್ತವೆ.
ನಮ್ಮ ಅಭಿಪ್ರಾಯ ಬಿಜೆಪಿ ನೂರಕ್ಕೆ ನೂರು ಪರ್ಸೆಂಟ್ ಬಿಜೆಪಿ ಅಭ್ಯರ್ಥಿ ಆಗ್ತದೆ, ಬಿಜೆಪಿ ಗೆಲ್ತದೆ.
ಒಂದು ವೇಳೆ ಜೆಡಿಎಸ್ ಅಭ್ಯರ್ಥಿ ಆದ್ರೆ ಸರ್?
ಒಂದ್ ವೇಳೆ ಜೆಡಿಎಸ್ ಅಭ್ಯರ್ಥಿ ಆದ್ರೂ ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ಕೆಲಸ ಮಾಡ್ಬೇಕಾಗ್ತದೆ. ನೂರಕ್ಕೆ ನೂರು ಪರ್ಸೆಂಟ್ ನಮ್ಮ ಎನ್ ಡಿ ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಆದ್ರೂ ಗೆಲ್ತೀವಿ, ಜೆಡಿಎಸ್ ಆದ್ರೂ ಗೆಲ್ತೀವಿ. ನಮ್ಗೆ ಪಕ್ಷದ ಅಭ್ಯರ್ಥಿಕ್ಕಿಂತ ನರೇಂದ್ರ ಮೋದಿ ಅವರು ಈ ಬಾರಿ ದೇಶದ ಪ್ರಧಾನಿ ಆಗ್ಬೇಕು. ದೇಶಕ್ಕೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ. ದೇಶ ವಿಶ್ವಗುರು ಆಗ್ಬೇಕಾದ್ರೆ ನರೇಂದ್ರ ಮೋದಿ ಅವರಂತ ನಾಯಕತ್ವ ದೇಶಕ್ಕೆ ಅವಶ್ಯಕತೆ ಇದೆ.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಕೋಲಾರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಹಾಲಿ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪನವರು ಸಹ ಸ್ಪರ್ಧೆ ಮಾಡಲು ಲಾಬಿ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿಬರ್ತಾ ಇದೆ.
ಇದು
ಹಾಲಿ ಸಂಸದರಾಗಿರುವಂತಹ ಮುನಿಸ್ವಾಮಿ ಅವರು ಸಹ ಲಾಬಿ ಮಾಡ್ತಿದ್ದಾರೆ.
ಮುನಿಸ್ವಾಮಿ ಅವರು ವಾರಕ್ಕೆ ದಿನಕ್ಕೆ ವಾರಕ್ಕೆ ಎಂಟು ಬ ಆರು ಬ ಆರು ಬಾರಿ ಕ್ಷೇತ್ರ ಆರು ದಿನ ಕ್ಷೇತ್ರದಲ್ಲಿ ಇರ್ತಾರೆ. ಇನ್ನು ಚುನಾವಣೆ ಅಂದಾಗ ವಿರೋಧ ಪಕ್ಷದಲ್ಲಿ ಅಭ್ಯರ್ಥಿ ಹಾಕ್ಲೇಬೇಕು. ಅವ್ರವ್ರ ಪಕ್ಷದ್ದು ಅವ್ರವ್ರಿಗೆ ಬಿಟ್ಟಿದ್ದು. ಈ ಬಾರಿ ನೂರಕ್ಕೆ ನೂರು ಪರ್ಸೆಂಟ್ ಕ್ಷೇತ್ರದ ಜನರ ಅಭಿಪ್ರಾಯ, ದೇಶದ ಜನರ ಅಭಿಪ್ರಾಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು.
ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ಈ ಬಾರಿ ಲೋಕಸಭೆ ಚುನಾವಣೆಗೆ ಏನಾದರೂ ಕೆಲಸ ಮಾಡ್ತವೆ?
ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳ ಮೇಲೆ ಈ ಚುನಾವಣೆ ನಡೆಯಲ್ಲ. ದೇಶಕ್ಕಿರೋದು ಒಂದೇ guarantee, Narendra Modi guarantee. Narendra Modi guarantee ಮೇಲೆ ಈ ಚುನಾವಣೆ ನಡೀತದೆ. ನರೇಂದ್ರ ಮೋದಿ ಅವರ ಅಲೆ ಇರೋದ್ರಿಂದ ಬಿಜೆಪಿ ನೂರಕ್ಕೆ ನೂರು ಪರ್ಸೆಂಟ್ ಕೋಲಾರ ಜಿಲ್ಲೆಯಲ್ಲೆಲ್ಲ ದೇಶದಲ್ಲೇ ನಾನೂರು ಪ್ಲಸ್ ಗೆಲ್ಲುವ ಎಲ್ಲಾ ನಿರೀಕ್ಷೆಯು ಕಾಣಿಸ್ತಾ ಇದೆ.
ಮಾಡುವಂತಹದ್ರಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಅನ್ನೋ ಮಾತುಗಳು ಸಹ ಕೇಳಿಬರ್ತವೆ.
ಯಾವುದೇ ಕಾರಣಕ್ಕೂ ಗೊಂದಲ ಸೃಷ್ಟಿ ಆಗಲ್ಲ. ಪಕ್ಷದ ಹಿರಿಯರು, ಎರಡು ಪಕ್ಷದ ಹಿರಿಯರು, ಎನ್ ಡಿ ಎ ಅಭ್ಯರ್ಥಿ ಯಾರೇ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಎನ್ ಡಿ ಎ ಅಭ್ಯರ್ಥಿ ಆಗಿರ್ಬೋದು, ಈ ಭಾಗದಲ್ಲಿ ಹೆಚ್ಚಿನ ಒಲವಿದೆ. ಈ ಬಾರಿ ನರೇಂದ್ರ ಮೋದಿ ಅವರ ಕೈ ಹಿಡಿತ ಅಂತ ಭರವಸೆ ಇದೆ.
ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಸಹ ಬಿಜೆಪಿ ಶಾಸಕರಿಲ್ಲ. ಆದ್ರೂ ಸಹ ಯಾವ ಭರವಸೆಯಿಂದ ತಾವು ಬಿಜೆಪಿ ಗೆಲ್ಲುತ್ತೆ?
ಈ ಹಿಂದೆ ನಡೆದಂತಹ ಚುನಾವಣೆಗಳು ತಗೊಂಡಾಗ, ಲೋಕಸಭಾ ಚುನಾವಣೆಗೆ ಬಂದಾಗ ಎರಡನೇ ದೊಡ್ಡ ಪಕ್ಷವಾಗಿ ಬಿಜೆಪಿ ಬರ್ತಾ ಇತ್ತು ಕೋಲಾರ ಲೋಕಸಭೆ ಕ್ಷೇತ್ರದಲ್ಲೂ ಕೂಡ. ಮೊನ್ನೆ ನಡೆದಂತಹ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸಹ ಬಿಜೆಪಿ ಗೆದ್ದಿದೆ. ಈ ಬಾರಿ ಸಹ ಬಿಜೆಪಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ, ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ.
ನಾಗಭೂಷಣ್ ಅಂತ, ಶ್ರೀನಿವಾಸಪುರ ತಾಲೂಕು.
ಯಾವ ತಾಲೂಕು? ಏನು ಲೋಕಸಭೆ ಚುನಾವಣೆ ಹತ್ರ ಆಗ್ತದೆ, ಲೋಕಸಭೆ ಚುನಾವಣೆ ಕಾವು ಯಾವ ರೀತಿ ಇದೆ?
ಸರ್, ಕಾವು ಮಾಮೂಲಿನೇ ಇದೆ. ಈಗ ಹೊಸೂರು ಕೊಡೋಣ ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರಣ್ಣ ಅನ್ನೋ ಅನ್ನೋರು ಎಜುಕೇಟೆಡ್ ಇದ್ದಾರೆ, ಅವ್ರು ಕೊಟ್ರೆ ಒಳ್ಳೇದು ಅಂತ.
ಅಂದ್ರೆ ಯಾವ ಪಕ್ಷದಿಂದ ಸರ್?
ಕಾಂಗ್ರೆಸ್ ಪಕ್ಷದಿಂದ.
ನೀವು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಿದ್ರೆ, ಈಗ ಹಾಲಿ ಸಂಸದರು ಬಿಜೆಪಿಯಿಂದ ಆಯ್ಕೆಯಾಗಿದ್ದಾರೆ ಕೋಲಾರ ಲೋಕಸಭೆ.
ಅವರು ಅವ್ರ ಸಾಧನೆ ಏನಿದೆ ಸರ್? ಐದು ವರ್ಷದಿಂದ ಏನ್ ಮಾಡಿದ್ದಾರೆ ಹೇಳಿ?
ಈಗ ಮಾಜಿ ಸಂಸದರಾದಂತಹ ಕೆ ಎಚ್ ಮುನಿಯಪ್ಪನವರು ಸಹ ಟಿಕೆಟ್ ಬೇಕು ಅಂತ.
ಅವರು ನಲವತ್ತು ವರ್ಷದಿಂದ ಸಾಧನೆ ಮಾಡಿರೋದು ಸಾಕಾಗಿದೆ. ಇನ್ನು ಹೊಸಬ್ರು ಕೊಟ್ರೆ ಒಳ್ಳೇದು ಅಂತ.
ಹೊಸಬ್ರಿಗೆ ಯಾಕೆ ಕೊಡಬೇಕು?
ವಿದ್ಯಾವಂತರಿದ್ದಾರೆ, ಆ ಎಜುಕೇಟೆಡ್ ಇದ್ದಾರೆ, ಅದಕ್ಕೆ ಸರ್.
ಒಂದು ವೇಳೆ ಮೈತ್ರಿ ಅಭ್ಯರ್ಥಿಯಾಗಿ ಎಸ್ ಮುನಿಸ್ವಾಮಿ
ಯಾರೇ ಬರ್ಲಿ, ಕಾಂಗ್ರೆಸ್ ಪಕ್ಷದಿಂದ ಯಾರು ಹೊಸಬ್ರು ಸ್ಪರ್ಧಿಸ್ತಾರೋ ಅವ್ರಿಗೆ ಬಹುಮತ ಇದೆ ಸರ್.
ಕೆ ಎಚ್ ಮುನಿಯಪ್ಪನವರು ಆದ್ರೆ ಏನು ಕೆಲಸ ಮಾಡಿಲ್ಲ ಸರ್?
ಏನು ಮಾಡಿಲ್ಲ. ನಲವತ್ತು ವರ್ಷದಿಂದ ಅವ್ರು ಸ ಒಂದು ಫ್ಯಾಕ್ಟ್ರಿ ಕಟ್ಟಕ್ಕೆ ಇಲ್ಲ.
ಒಂದು ವೇಳೆ ಅವರೇನಾದ್ರೂ ಅಖಾಡಕ್ಕೆ ಇಳಿದರೆ
ಸೋಲು ಖಚಿತ, ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಕೆ ಎಚ್ ಮುನಿಯಪ್ಪನವರು ನಿರಂತರವಾಗಿ ಸಂಸದರಾಗಿ
ಏನೇ ಮಾಡ್ಲಿ ಅವ್ರದ್ದು ಇದ್ದಿದ್ದೆ ನರಿ ಬುದ್ಧಿ ಇದ್ದಿದ್ದೆ, ಆದ್ರೆ ಅವ್ರ ಸಾಧನೆ ಏನು ಇಲ್ಲ. ಶ್ರೀನಿವಾಸಪುರಕ್ಕೆ ಆಗ್ಲಿ, ಡಿಸ್ಟಿಕ್ ಆಗ್ಲಿ.
ಹಾ, ವೆಂಕಟರಮಣಪ್ಪ ಅಂತ.
ಏನು ಕೋಲಾರ ಲೋಕಸಭಾ ಚುನಾವಣೆ ದಿನಗಳ ಹತ್ತಿರವಾಗ್ತಿದೆ, ಚುನಾವಣಾ ಕಾವು ಯಾವ ರೀತಿಯಾಗಿದೆ ಸರ್?
ಚುನಾವಣಾ ಕಾವು ಬಗ್ಗೆ ಹೇಳ್ಬೇಕಾದ್ರೆ ಈಗ ಆ ಕೆ ಎಚ್ ಮುನಿಯಪ್ಪನವ್ರಿಗೆ ಹೆಚ್ಚಿಗೆ ಒಲವಿದೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಒಂದು ಈ ಬಲಗೈ ಸಮುದಾಯ ಏನಿದಾರೋ ಅವರು ಇವ್ರಿಗೆ ಇವರನ್ನು ತುಳಿಬೇಕಂತ ಪ್ಲಾನ್ ಇಟ್ಕೊಂಡು ಏನಾದ್ರೂ ಮಾಡಿ ಹೋದ್ ಸಲ ಎಲೆಕ್ಷನ್ ಕೂಡ ಅದೇ ತರ ಮಾಡಿದ್ರು, ಈ ಎಲೆಕ್ಷನ್ ಕೂಡ ಅದೇ ತರ ಮಾಡೋಕೆ ಪ್ಲಾನ್ ಮಾಡ್ಕೊಂತ ಇದ್ದಾರೆ. ಬಟ್ ಏನೇ ಆದ್ರೂ ಕೂಡ ಕೆ ಎಚ್ ಮುನಿಯಪ್ಪನವ್ರನ್ನ ಸೋಲಿಸ್ಲಿಕ್ಕೆ ಅವ್ರ ಕೈಲಿ ಆಗಲ್ಲ. ಹೋದ್ ಸಲ ಏನಾಯ್ತು ಅಂದ್ರೆ ಸ್ವಲ್ಪ ಆ ಕೈ ಜನ ಏನಾಗುತ್ತೆ ಅಂದ್ರೆ ಆ ಯಾಮಾರಿಸ್ಬಿಟ್ರು. ಈ ಸಲ ಯಾಮಾರ್ಸಕ್ ಸಾಧ್ಯನೇ ಇಲ್ಲ. ಹಂಡ್ರೆಡ್ ನೂರಕ್ಕೆ ನೂರು ಭಾಗದಷ್ಟು ಕೆ ಎಚ್ ಮುನಿಯಪ್ಪ ಒಲವಿದೆ, ಗೆಲ್ತಾರೆ,
ಕೆ ಎಚ್ ಮುನಿಯಪ್ಪ ಅಂತ ತಾವು ಹೇಳ್ತಿದ್ರೆ, ಈಗಾಗಲೇ ಶಾಸಕರಾಗಿ ಆಯ್ಕೆಯಾಗಿ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಅವ್ರ ಅಭ್ಯರ್ಥಿ ಆಗ್ತಾರೆ ಅನ್ನೋ ಭರವಸೆ ಇದೆ ಸರ್?
ಆಗ್ತಾರೆ.
ಒಂದು ವೇಳೆ ಅಭ್ಯರ್ಥಿ ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಗೆ ಕಾರಣ ಏನು?
ಕಳೆದ ಚುನಾವಣೆ ಸೋಲ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ರಮೇಶ್ ಕುಮಾರ್ ಅವರ ಫಾಲೋಯರ್ಸ್ ಬಲಗೈ ಸಮುದಾಯ ಅವರು ಏನ್ ಮಾಡಿದ್ರು ಅಂದ್ರೆ ಅವ್ರು ಸಹಾಯ ಮಾಡಕ್ ಹೋಗ್ಲಿಲ್ಲ. ಹಾಗಾಗಿ ಸ್ವಲ್ಪ ಸೋಲಕ್ಕೆ ಕಾರಣ ಆಯ್ತು.
ಈ ಬಾರಿ ಅವರು ಲಾಬಿ ಮಾಡ್ತಿದ್ದಾರೆ, ಹೊಸ ಅಭ್ಯರ್ಥಿಗಳು ಸಹ ಲಾಬಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ
ಮಾಡ್ತಾ ಇದ್ದಾರೆ ಈಗ ಕೊತ್ತೂರು ಮಂಜುನಾಥ್ ಇವರೆಲ್ಲ ಸೇರ್ಕೊಂಡು ಬಲಗೈ ಸಮುದಾಯಕ್ಕೆ ಟಿಕೆಟ್ ಬೇಕಂತ ಒತ್ತಡ ಹೇರ್ತಾ ಇದ್ದಾರೆ. ಆದ್ರೂನು ಹೈಕಮಾಂಡ್ ಏನ್ ನಿರ್ಧಾರ ತಗೊಳ್ತದೋ ಹೇಳ್ ನೋಡಿ.
ಒಂದು ವೇಳೆ ಕಾಂಗ್ರೆಸ್ ಈಗ ಮೈತ್ರಿ ಅಭ್ಯರ್ಥಿಯಾಗಿ ಸಹ ಮುನಿಸ್ವಾಮಿ ಅವರನ್ನೇ ಅಖಾಡಕ್ಕೆ ಇಳಿಸುವಂತ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಾಣ್ತದೆ.
ಒಂದು ವೇಳೆ
ಒಬ್ಬರೇ ಒಬ್ಬ ಶಾಸಕರು ಇಲ್ಲದಿದ್ರು ಸಹ ಕಳೆದ ಬಾರಿ ಬಿಜೆಪಿ ಸಂಸದರಾಗಿ ಆಯ್ಕೆಯಾದರು ಮುನಿಸ್ವಾಮಿ.
ಈಗ ಮುನಿಸ್ವಾಮಿ ಅವರು ಹೇಳ್ಬೇಕಂತ ಹೇಳಿದ್ರೆ ಯಾರಿಗಾಗ್ಲಿ ಏನು ಒಂದು ನಯ ಕೆಲಸ ಮಾಡಿಲ್ಲ. ಅಟ್ಲೀಸ್ಟ್ ಮುನಿಸ್ವಾಮಿ ಯಾರಂತಲೂ ಈಗ ಮೊನ್ನೆ ಪಾರೆ ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡಿದ್ರಲ್ಲ, ಆ ಜಮೀನು ಒತ್ತುವರಿ ಮಾಡಿದಾಗ ರೈತರಿಗೆ ಜಮೀನು ಬೆಲೆ ಎಲ್ಲ ನಾಶ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ವಕಾಲತ್ ಬಂದಾಗ ಮಾತ್ರ ಮುನಿಸ್ವಾಮಿ ನೋಡಿದ್ದೀವಿ ಅಷ್ಟೇ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಬಂದು ನನ್ಗೆ ಓಟ್ ಹಾಕಿ ಅಂತ ಕೇಳಿದ ವ್ಯಕ್ತಿ ಅಲ್ಲ, ಅರ್ಥ ಆಯ್ತಾ? ಈ ನಡುವೆ ಕಾಣಿಸ್ಕೊಳ್ತಾ ಇದ್ದಾನೆ ಅಷ್ಟೇ.
ಕಾಂಗ್ರೆಸ್ ಪಕ್ಷದಲ್ಲಿ ಹೊಸ ಅಭ್ಯರ್ಥಿಗಳು ಸಹ ಲಾಬಿ ಮಾಡ್ತಾ ಇರೋದು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಹಾ
ಹೊಸ ಅಭ್ಯರ್ಥಿಗಳು ಸಹ ಲಾಬಿ ಮಾಡ್ತಾ ಇದ್ದಾರೆ ಟಿಕೆಟ್ ಬೇಕು ಅಂತ, ಅದ್ರ ಬಗ್ಗೆ
ಹಾ ಅದು ಅವರ ಸ್ವಇಚ್ಛೆ ಸರ್, ಅದು ಕೇಳೋದಕ್ಕೆ ಎಲ್ಲರಿಗೂ ಹಕ್ಕಿದೆ, ಕೇಳೋದಕ್ಕೆ ಹಕ್ಕಿದೆ.
ಅಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕೃತವಾಗಿ ಯಾರು ಗೆಲ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಅಧಿಕೃತವಾಗಿ ಕೆ ಎಚ್ ಮುನಿಯಪ್ಪ ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ನೂರಕ್ಕೆ ನೂರು ಭಾಗದಷ್ಟು ಕೆ ಎಚ್ ಮುನಿಯಪ್ಪ ಗೆಲ್ಲೋಕ್ ಸಾಧ್ಯ ಇದೆ.
ಯಾವ ಪಕ್ಷ ಅವ್ರಿಗೆ ಟಿಕೆಟ್ ತಪ್ಪಿ ಬೇರೆ ಅಭ್ಯರ್ಥಿ ಯಾರಾದ್ರೂ ಆಯ್ಕೆ ಆದ್ರೆ ಸರ್?
ಬೇರೆ ಆದ್ರೆ ಕಷ್ಟ ಇದೆ.